ಅಯ್ಯಯ್ಯಯ್ಯ, ಏನೇ ಇದು? ಈ ರೂಮ್ ಆದ್ರೂ ನನಗಿದ್ಯಾ ಅಥವಾ ಇಲ್ವಾ?
ಓ ದೇವ್ರೇ, ಯಾವಾಗ ನೋಡಿದ್ರು ರೂಮ್ ವಿಷಯಕ್ಕೇನೆ ಗಲಾಟೆಗಳು. ಇದೇ ಬುದ್ಧಿನೇ ಅವನಿಗೂ ಬಂದಿರೋದು. ಹೋಗಿ ನೀವೇ ಎದ್ಕೊಳ್ಳಿ, ಯಾವನಿಗೆ ಬೇಕು. ಏ ಏನೇ ನಿಂತ್ಕೊಂಡು ನೋಡ್ತಾ ಇದೀಯಾ? ಎತ್ತಿಟ್ಟು ಬಾರೆ ಬೇಗ.
ಹೋಗು, ನಿಧಾನಕ್ಕೆ ಎತ್ತಿಡ್ತಾಳೆ.
ಆಯ್ತಾ?
ಬನ್ನಿ, ನಿಮ್ಗೆ ಹಾಲು ಬಿಸಿ ಮಾಡ್ಕೊಡ್ತೀನಿ.
ರೋಹಿಣಿ, ಹೋಗ್ಲಿ ಪಾಪ ಅಂತ ನೆನ್ನೆ ರೂಮ್ ಬಿಟ್ಕೊಟ್ಟಿದ್ದೆ. ಆದ್ರೆ ಇವತ್ತು ನಾನು ರೂಮಲ್ಲಿ ಮಲ್ಕೊಳ್ಬೇಕು, ಅವನ್ನ ನಮ್ಮ ರೂಮಿಗೆ ಹೋಗ್ಬೇಡ ಅಂತ ಹೇಳು.
ಯಾಕೆ ರೂಮ್ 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 ಅಂತ ಇರಿಟೇಟ್ ಮಾಡ್ತಿದ್ದೀರಾ ಮನೋಜ್? ಒಂದಿನ ಹೊರಗಡೆ ಮಲ್ಕೊಂಡ್ರೆ ಆಗಲ್ವಾ ನಿಮ್ಗೆ?
ಇಲ್ಲ ರೋಹಿಣಿ, ಬೇರೆ ಯಾರಿಗೂ ಯಾಕೆ ನಮ್ಮ ರೂಮ್ ಬಿಟ್ಕೊಡ್ಬೇಕು?
ಒಂದಿನ ಹೊರಗಡೆ ಮಲ್ಕೊಂಡ್ರೆ ಏನ್ರಿ ಆಗತ್ತೆ ನಿಮ್ಗೆ? ಸ್ವಲ್ಪ ಸುಮ್ಮನಿರಿ.
ಇಲ್ಲ Rohini.
Manoj!
Okay okay okay, ಕೋಪ ಮಾಡ್ಕೋಬೇಡ, ಕೋಪ ಮಾಡ್ಕೋಬೇಡ. ಇವಳು ಯಾಕೆ ಇಷ್ಟೊಂದು ಕೋಪ ಮಾಡ್ಕೋತಿದ್ದಾಳೆ? ಪರಿಚಯನೇ ಇಲ್ಲದೆ ಇರೋರಿಗೋಸ್ಕರ ನನ್ನೇ ಬೈತಿದ್ದಾಳೆ.
ಕಳ್ಳ.
ಕಳ್ಳನೇ ತೆಗೆದಂಗೆ ಬಾರಿಸ್ಬಿಡ್ತೀನಿ. ಯಾರೇ ಕಳ್ಳ?
ನೀವೇ ಕಳ್ಳ.
ತೆಗಿತ್ತು. ಏಯ್, ಏನೇ ಕದ್ದಿರೋದು ನಾನು?
ನನ್ನ ಹೃದಯನ.
ಓಹೋ, ಚೋರ ಚಿತ್ತ ಚೋರ ಬಿರುದುಗಳು. ಅಂದಂಗೆ ಓಮ, ಅವತ್ತು ಕಸ್ತೂರಿ ಆಂಟಿ ಮನೆಗೆ ಬಂದಾಗ ತಂದು ಕುಂಬೂರ್ಸಿದ್ರಲ್ಲ ಮೊಂಕ್ರಿ ಮೊಂಕ್ರಿ ಮಾವಿನಕಾಯಿಗಳನ್ನ, ಅದೆಲ್ಲ ಇದೆಯಾ ಇನ್ನ?
ಇದೆ. ಸ್ವಲ್ಪ ಕೆಟ್ಟೋಗಿದೆ, ಇನ್ನೊಂದು ಸ್ವಲ್ಪ ಚೆನ್ನಾಗಿದೆ.
ಹಂಗಂದ್ರೆ ಒಂದು ಕೆಲಸ ಮಾಡು, ಚೆನ್ನಾಗಿರೋದನ್ನೆಲ್ಲ ಎತ್ತಿಟ್ಕೊ, ಬೇಕಾಗತ್ತೆ.
ಓಹೋ, ಸಾಹೇಬ್ರು ಗಮನ ಬೇರೆ ಕಡೆನೇ ಹೋಗ್ತಿದೆ. ಅಯ್ಯೋ ಛೀ, ಏನ್ರಿ ಇದು?
ಚುಮ್ಮ.
ಚುಮ್ಮ?
ಎಲ್ಲಿ ನೀನು ಒಂದು ಕೊಡು ನನಗೆ.
ನಾನಾ?
ಇನ್ಯಾರ ಹತ್ರ ಕೇಳಿ ನಾನು?
ಬೇರೆ ಯಾರ ಹತ್ರನಾದ್ರೂ ಕೇಳಿದ್ರೆ ಜುಟ್ಟಿಟ್ಕೊಂಡು ಉಯ್ಯಾಲೆಗಳಾಡ್ಬಿಡಲ್ವಾ?
ಓಹೋ, ಉಯ್ಯಾಲೆಗಳಾಡೋ ಪ್ರೋಗ್ರಾಮು. ಸರಿ ಸರಿ, ಹಂಗಂದ್ರೆ ಜುಟ್ಟಿಗೆ ಆದಷ್ಟು ಬೇಗ ಕತ್ರಿ ತೋರಿಸ್ಬೇಕು.
ಅಂದ್ರೆ ಬೇರೆ ಯಾರ ಹತ್ರನೂ ತಗೋತೀನಿ ಅಂತನಾ?
ಏನೇ ನೀನು ಬೇರೆ ಯಾರ ಹತ್ರನೂ ತಗೊಳಂಗಿದ್ರೆ ನಿನ್ನ ಯಾಕೆ ಮದುವೆ ಆಗ್ತಾ ಇದ್ದೆ? ಡಂಕಣಕಾಸ್ ಕೊಡೆ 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 ನನ್ನ ಪ್ಲೀಸ್, ಒಂದೇ ಒಂದು ಕೊಡೆ ಪ್ಲೀಸ್ ತಾಯಿ.
ಅಯ್ಯೋ, ಇನ್ನು ಜಾಸ್ತಿ ಕೇಳ್ಕೊಳ್ಳಿ, ಸ್ಪೆಷಲ್ ಆಗಿ ಕೊಡ್ತೀನಿ.
ಹಾ ಹಾ, ಹಂಗೋ ಮ್ಯಾಟ್ರು. ನೀನೇನು ಮಾಡಿ. ಮೇರಿ ಪ್ಯಾರಿ ಹೂವಮ್ಮ, ನೀನೇ ಬೆಳಗಿರೋ ಚೊಂಬನ್ನ ಈಗ ತಾನೇ ಬೆಳೆದಿರೋ ಹೂವು ಅಂತ ಅನ್ಕೋ. I love you, give me ಒಂದು ಚುಮ್ಮ.
ನೀವು ಹೆಂಡತಿ ಕೈಗೆ ಚಮ್ ಕೊಡ್ತಿದ್ದೀರಾ.
ಲೇ, ಸ್ಪೆಷಲ್ ಆಗಿ ಏನೋ ಮಾಡಬೇಕು ಅಂದಿಲ್ಲ ಏನನ್ ಚೆಂಡು ಹೂವ ತೊಗೊಳೋದಕ್ಕೆ ಏನು ನಿನಕ? ಇದು ಸಾಲಲ್ವೋ?
ಆಸೆ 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 ಆಸೆ.